ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗ, ಚಿಕ್ಕ ಮಗ ಸ್ಕೂಲ್ ಹತ್ರ ಬಂದಿದ್ದೆ. ಇವತ್ತು ಮೆಟ್ರಿಕ್ ಮೇಳ ಅಂದರೆ ಮನೆಯಿಂದ ಅಡುಗೆ ಮಾಡಿ ಅಲ್ಲಿ ನಾವು ಮಕ್ಕಳೆಲ್ಲ, ಸ್ಟೂಡೆಂಟ್ಸ್ ಎಲ್ಲ ಮಕ್ಕಳು ಅದನ್ನು ಸೇಲ್ ಮಾಡಬೇಕು. ಅದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ವರ್ಷ ವರ್ಷವೂ ನಡೆಯುತ್ತೆ. ಮಕ್ಕಳು ಅವ್ರಿಗೆ ಯಾರು ಇಂಟ್ರೆಸ್ಟ್ ಇರುತ್ತೋ ಅವ್ರು ಹೋಗಿ ಭಾಗವಹಿಸ್ಬೋದು ಅದಕ್ಕೆ ಮೆಟ್ರಿಕ್ ಮೇಳಗೆ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಮನೆಯಿಂದ ಮಾಡ್ಕೊಂಬಂದಿರೋ ಅಡುಗೆನೇ, ಹೋಮ್ ಮೇಡ್ ಎಲ್ಲ. ಅವ್ರವರು ಇಷ್ಟಿಷ್ಟು ರೇಟ್ ಅಂತ ಇಕ್ಕಿರ್ತಾರೆ. ಒಂದೊಂದು ಅಡುಗೆಗೂ ಒಂದೊಂದು ರೇಟ್ ಇಕ್ಕಿರ್ತಾರೆ. ನಾವು ಕೂಪನ್ ತಗೊಂಡು ತಗೋಬೇಕು. ನೋಡಿರಿ, ಇದು ಕಾಯಿ ಒಬ್ಬಟ್ಟು, ಇಲ್ಲ ಇಲ್ಲ, ಬೇಳೆ ಒಬ್ಬಟ್ಟಿದು. ಇದು 40 ರೂಪಾಯಿ ಅನಿಸುತ್ತೆ ನಾನು ಕೂಪನ್ ತೊಗೊಂಡಿದ್ದು. 10th standard ಹುಡುಗ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈ ಹುಡುಗ ಬಂದು ನನ್ನ ಮಗ ಕ್ಲಾಸ್ 8th standard. ಆ ಹುಡುಗ ಅಷ್ಟೇ ಲಾಡು ಮತ್ತು ಇನ್ನೂ ಏನೇನೋ ಐಟಮ್ ಮಾರ್ತಾಯಿದ್ದ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲ ಒಂದೊಂದು ರೌಂಡ್ ಹಾಕ್ಕೊಂಡು ತಿನ್ಕೊಂಬಂದ್ವಿ. ಇಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ರು, ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದು 40 ರೂಪಾಯಿ ಹೌದು, 40 ರೂಪಾಯಿನೇ ನೋಡಿ ಅಲ್ಲಿ ಹಾಕಿದ್ದಾರೆ ರೇಟು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ಒಂದೊಂದಿಂತ ಒಂದೊಂದು ಡಿಫ್ರೆಂಟಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳೆಲ್ಲ ಇವರು ಅಷ್ಟೇ, ಎಲ್ಲ ನನ್ನ ಮಗ ಕ್ಲಾಸ್ಮೇಟ್ಸೇ. ನನ್ನ ಮಗ ಜಾಯ್ನ್ ಆಗಿರಲಿಲ್ಲ, ನಾವೆಲ್ಲೋ ಹೋಗಿದ್ವಿ ಅವತ್ತು. ಯಾಕಂದರೆ ಜಾಯ್ನ್ ಆಗಬೇಕಂದ್ರೆ ಫಸ್ಟ್ ಬೆಳಿಗ್ಗೆ ಬೇಗ ಬರಬೇಕಾಗಿತ್ತು. ನಾನು ಸ್ವಲ್ಪ ಲೇಟಾಗಿ ಹೋದರೆ ಅದಕ್ಕೆ ಅವನ ಹೆಸರು ಕೊಟ್ಟಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಅವ್ನು ಜಾಯ್ನ್ ಆಗಿರಲಿಲ್ಲ. ಇಯರ್ ಇಯರು ಜಾಯ್ನ್ ಆಗ್ತಾನೆ, ಈ ವರ್ಷ ಆಗಿಲ್ಲ. ಇಲ್ಲಿ ಸ್ಯಾಂಡ್ವಿಚ್ ಮಾಡ್ತಾಯಿದ್ರು, ಎಲ್ಲ ಒಂದೊಂದು ಟೇಸ್ಟ್ ನೋಡ್ಕೊಂಬಂದ್ವಿ. ಸ್ಯಾಂಡ್ವಿಚ್ ಮಾತ್ರ ಸೂಪರಾಗಿತ್ತು. ಮತ್ತು ನಮ್ಮ ಮಗ ಕ್ಲಾಸ್ಮೇಟ್ ಅವರು ಶಾವಿಗೆ, ಒತ್ತು ಶಾವಿಗೆ ಮಾಡ್ತಾಯಿದ್ರು, ಅದನ್ನೊಂದು ಪ್ಲೇಟ್ ತೊಗೊಂಡೆ. ಇದು ಅಷ್ಟೇ 40-50 ರೂಪಾಯಿ ಕೊಟ್ಟೆ. ನಂಗೆ ತುಂಬ ಅಂದರೆ ತುಂಬ ಫೇವ್ರೇಟ್ ಇದು. ತಣ್ಣಗಾಗಿತ್ತು, ಆದರೆ ಓಕೆ, ಪಾಪ ಅವ್ರದ್ದು ಏನು ತಪ್ಪಿಲ್ವಲ್ಲ, ಅಲ್ಲಿ ಮನೆಯಿಂದ ಮಾಡಿ ತರೋದಲ್ವ, ಆದರೆ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಲಾಸ್ಟಲ್ಲಿ ಫ್ರೂಟ್ ಸಲಾಡ್ ತೊಗೊಂಡಿದ್ವಿ, ಅದು ಅಷ್ಟೇ 40 ರೂಪಾಯಿ. ಕೂಪನ್ ಒಂದೇ ಒಂದು ಬ್ಯಾಲೆನ್ಸ್ ಇತ್ತು, ಅದನ್ನು ಯಾಕೆ ಇನ್ನು ವೇಸ್ಟ್ ಆಗೋದು ಅಂತ ಲಾಸ್ಟ್ಗೆ ಫ್ರೂಟ್ ಸಲಾಡ್ ತೊಗೊಂಡು ತಿನ್ಕೊಂಡು ಬಂದ್ವಿ. ಅದಂತೂ ಸೂಪರಾಗಿತ್ತು. ನನ್ನ ಮಗ ಅದನ್ನು ತಿಂತಾಯಿದ್ದ, ಹೊಟ್ಟೆ ತುಂಬಿಡ್ತು ನಿಜವಾಗ್ಲೂ ಹೇಳ್ಬೇಕಾದ್ರೆ. ಮತ್ತು ಇನ್ನೊಂದು ಬೇರೆ ಕಾಂಪೌಂಡಲ್ಲಿ, ಅಲ್ಲೇ ಸ್ಕೂಲ್ ಹತ್ರನೇ ಎರಡು ಕಾಂಪೌಂಡ್ ಇದೆ. ಫಸ್ಟ್ ಕಾಂಪೌಂಡ್ ಅದು, ಸೆಕೆಂಡ್ ಕಾಂಪೌಂಡ್ ಇಲ್ಲಿ ಗೇಮ್ಸು ಮಕ್ಕಳಿಗೆ ಎಲ್ಲ ಥರ ಗೇಮ್ಸು ಇತ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು ಮೆಟ್ರಿಕ್ ಮೇಳ. ಎಲ್ಲ ಒಂದೊಂದು ಗೇಮ್ ಸೋತರೂ ಪರವಾಗಿಲ್ಲ, ಸೋಲ್ತೀವೋ ಗೆಲ್ತೀವೋ ನಾವು ಭಾಗವಹಿಸೋದು ಮುಖ್ಯ ಆಗುತ್ತಲ್ವ. ಮತ್ತು ಅಲ್ಲಿ ಗೇಮ್ಸ್ ಎಲ್ಲ ಆಡಿಸ್ತಾಯಿದ್ರು, ಸ್ಟಿಕ್ಕರ್ಸ್ ಹಾಕ್ಸ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಇದು ನಮ್ಮ ಮಗ ಸ್ಕೂಲ್ ಗ್ರೌಂಡ್ ಅದು. ಎಲ್ಲ ಪೇರೆಂಟ್ಸು ಮಕ್ಕಳು ಎಲ್ಲ ಇದ್ದರು, ತುಂಬಾ ಚೆನ್ನಾಗಿತ್ತು ನನಗಂತೂ. ಒಂದೊಂದು ಗೇಮು ಒಂದೊಂದು ಥರ. ಇದು ಮಾತ್ರ ವೈರಿಗೆ ಟಚ್ ಆಗದಿದ್ರೆ ಅದನ್ನು ಬ್ಯಾಲೆನ್ಸ್ ಮಾಡಬೇಕಂತೆ. ಗೆದ್ದೋರಿಗೆ ಫಿಶ್ ಟ್ಯಾಂಕ್ ಇದೆ, ಫಿಶ್ ಇತ್ತು. ನಾನು ಮಾತ್ರ ಒಂದು ಫಿಶ್ ತೊಗೊಂಡೆ. ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟೆ. ಲಾಸ್ಟಲ್ಲಿ ನನ್ನ ಮಗ ಒಂದು ರೌಂಡ್ ಕೊಡು, ಗಾಡಿ ಕಲಿತಾ ಇದ್ದಾನೆ ಈ ನಡುವೆ, ನಾನು ಕಲಿತೀನಿ ಅಂತ ಒಂದು ರೌಂಡ್ ಕೊಟ್ಟೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.